ಒಂದು ಇಂಪಾರ್ಟೆಂಟ್ ವಿಷಯ ನಿಮ್ ಜೊತೆ ಹಂಚ್ಕೊಳ್ಳೋಣ ಅಂತ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಜಗತ್ಪ್ರಸಿದ್ಧ ವಿಜ್ಞಾನಿ ಡಾಕ್ಟರ್ ಆಲ್ಬರ್ಟ್ ಐನ್ಸ್ಟೀನ್ ಹೇಳ್ತಾರೆ, "Everybody is genius, but if you judge a fish by its ability to climb a tree, it will live its whole life believing that it is stupid." ಅಂದ್ರೆ ಪ್ರತಿಯೊಬ್ಬರಲ್ಲೂ ಒಂದೊಂದು ಪ್ರತಿಭೆ ಅಡಗಿರುತ್ತದೆ. ಆದರೆ ನಾವು ಒಂದು ಮೀನಿನ ಪ್ರತಿಭೆಯನ್ನು ಅದರ ಮರ ಏರುವ ಸ್ಪರ್ಧೆಯಲ್ಲಿ ನಿರ್ಣಯಿಸಲು ಹೋದರೆ ಅದು ಜೀವಮಾನವಿಡೀ ತಾನೊಂದು ಮೂರ್ಖನೆಂದು ನಂಬಿ ಜೀವಿಸುತ್ತದೆ. ನಾವು ಮಾಡುವ ತಪ್ಪು ಕೂಡ ಇದನ್ನೇ. ನಮ್ಮ ಮಕ್ಕಳ ಕ್ಷಮತೆಯನ್ನು ಅವರ ಮಾರ್ಕ್ ಶೀಟಿನ ಆಧಾರದ ಮೇಲೆ ನಿರ್ಣಯಿಸಿ ಅವರಲ್ಲಿರುವ ಕೌಶಲ್ಯತೆಯನ್ನ ಹಿಸುಕಿ ಹಾಕಿಬಿಡ್ತೇವೆ. ನೆನ್ಪಿಡಿ, every child is a gift. We should know how to unwrap it. ನಮ್ಮ ಮಕ್ಕಳಲ್ಲಡಗಿರುವ ಸಾಮರ್ಥ್ಯ ಅಂದ್ರೆ ಹಿಡನ್ ಪೊಟೆನ್ಷಿಯಲ್, ನೈಸರ್ಗಿಕ ಶಕ್ತಿ, ಗಾಡ್ ಗಿಫ್ಟ್, ಜನ್ಮಜಾತ ಪಾಂಡಿತ್ಯ ಅಂದ್ರೆ ಇನ್ಬಾರ್ನ್ ಇಂಟೆಲಿಜೆನ್ಸ್ ಅಂತ ಏನ್ ಹೇಳ್ತಾರೆ ಅದನ್ನ ಗುರುತಿಸಿ ಅದೇ ಕ್ಷೇತ್ರದಲ್ಲಿ ಅವರಿಗೆ ತರಬೇತಿಯನ್ನ ನೀಡಿದರೆ ಅವರು ಸಫಲತೆಯ ಉತ್ತುಂಗಕ್ಕೆ ಏರುವುದರಲ್ಲಿ ಸಂಶಯವೇ ಇಲ್ಲ. ಹಾಗಾದ್ರೆ ಇದನ್ನ ಐಡೆಂಟಿಫೈ ಮಾಡೋದು ಹೇಗೆ? ಇವತ್ತು ವಿಜ್ಞಾನ ಎಷ್ಟು ಮುಂದುವರೆದಿದೆ ಅಂದ್ರೆ ಒಂದು ಸಿಂಪಲ್ ಸೈಂಟಿಫಿಕ್ ಟೆಸ್ಟ್ನಿಂದ ನಮ್ಮ ಮಕ್ಕಳಲ್ಲಿ ಅಡಗಿರುವ 8 ಟೈಪ್ ಆಫ್ ಮಲ್ಟಿಪಲ್ ಇಂಟೆಲಿಜೆನ್ಸ್ ಅಂದ್ರೆ ಬಹುಮುಖ ಪ್ರತಿಭೆಗಳೇನು, ಲರ್ನಿಂಗ್ ಸ್ಟೈಲ್ ಕಲಿಕಾ ವಿಧಾನವೇನು, ಲೀಡರ್ಶಿಪ್ ಕ್ವಾಲಿಟೀಸ್ ಅಂದ್ರೆ ನಾಯಕತ್ವದ ಗುಣಗಳೇನು, ರೈಟ್ ಕರಿಯರ್ ಆಪ್ಷನ್ ಯೋಗ್ಯವಾದ ಉದ್ಯೋಗ ಯಾವುದು, ಇದೆಲ್ಲ ನಮ್ಗೆ ಗೊತ್ತಾಗುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಸ್ಟ್ರೆಂತ್ ಅಂಡ್ ವೀಕ್ನೆಸಸ್ ಅಂದ್ರೆ ಸಾಮರ್ಥ್ಯ ಮತ್ತು ನ್ಯೂನ್ಯತೆಗಳೇನು, ಮತ್ತೆ ಆ ದೌರ್ಬಲ್ಯದಿಂದ ಆಚೆ ಬರುವ ರೆಕಮೆಂಡೇಶನ್ ಕೂಡ ಇದರಲ್ಲಿ ಕೊಟ್ಟಿರುತ್ತದೆ. ಅದನ್ನು ಅಳವಡಿಸಿಕೊಂಡಲ್ಲಿ ಜೀವನದಲ್ಲಿ ಯಶಸ್ಸು ಖಂಡಿತ. ನಮ್ಗೆಲ್ಲ ಗೊತ್ತಿರೋ ಹಾಗೆ ಮೆದುಳಿನಲ್ಲಿ ಎರಡು ಭಾಗಗಳಿವೆ, left and right. Left is logical and right is creative. ಯಾವುದು ಹೆಚ್ಚು ಪ್ರಾಬಲ್ಯ ಹೊಂದಿದೆ ಮತ್ತೆ ಎರಡನ್ನೂ ಸಮನಾಗಿ ಬಳಸಿ ನಮ್ಮ ಬುದ್ಧಿಮತ್ತೆಯನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅನ್ನೋದು ಕೂಡ ನಮ್ಗೆ ಗೊತ್ತಾಗುತ್ತೆ. ಹಾಗಾದ್ರೆ ಯಾವುದು ಈ ಟೆಸ್ಟ್? ಇದನ್ನ DMIT ಅಂತ ಹೇಳ್ತಾರೆ, ಡರ್ಮಿಟೋಗ್ರಾಫಿಕ್ ಮಲ್ಟಿಪಲ್ ಇಂಟೆಲಿಜೆನ್ಸ್ ಟೆಸ್ಟ್ ಅಂತ.
It's a scientific study of brain through our fingerprints. ಮಗು ತಾಯಿಯ ಗರ್ಭಕೋಶದಲ್ಲಿರುವಾಗ 13 ಮತ್ತು 21 ವಾರಗಳ ಮಧ್ಯೆ ಎರಡೇ ಎರಡು ಆರ್ಗನ್ಸ್ಗಳು ಡೆವಲಪ್ ಆಗುತ್ತೆ. ಒಂದು ಬ್ರೈನ್, ಇನ್ನೊಂದು ಫಿಂಗರ್ ಪ್ರಿಂಟ್ಸ್. ಇದು ವಿಜ್ಞಾನಿಗಳ ಕುತೂಹಲವನ್ನು ಕೆರಳಿಸ್ತು. ಹಾಗೆ ಪ್ರಾರಂಭವಾದ ಈ ಸಂಶೋಧನೆ 200 ವರ್ಷಗಳ ಸುದೀರ್ಘ ಅಧ್ಯಯನದ ನಂತರ ಕಂಡುಕೊಂಡ ಸತ್ಯ ಶೋಧನೆ ಏನಂದ್ರೆ, fingerprints are a mirror image of our brain ಅಂತ. ಅಂದ್ರೆ ನಮ್ಮ ಈ ಬೆರಳಚ್ಚುಗಳು ಮೆದುಳಿನ ಕನ್ನಡಿ ಇದ್ದ ಹಾಗೆ. Fingerprints are unique. ಇದು ಯಾರೊಂದಿಗೂ ಮ್ಯಾಚ್ ಆಗಲ್ಲ. ನ ಭೂತೋ ನ ಭವಿಷ್ಯತಿ. ಹಿಂದೆ ಹೋದವ್ರ ಜೊತೆಗೂ ಇಲ್ಲ, ಮುಂದೆ ಬರೋರ್ ಜೊತೆಗೂ ಇಲ್ಲ. ಅವಳಿ ಜೋಳಿ ಇದ್ರೂ ಕೂಡ ಆಗಲ್ಲ. ಇದೊಂದು ಕ್ರಾಂತಿಕಾರಿ ಆವಿಷ್ಕಾರ. ಇದು ಜಾತಕವಲ್ಲ, ಇದು ಭವಿಷ್ಯವಾಣಿಯಲ್ಲ, ಜೀವನದಲ್ಲಿ ಒಮ್ಮೆ ಮಾಡಿಸುವ ಸೈಂಟಿಫಿಕ್ ಟೆಸ್ಟ್. ಇದನ್ನ ವಿವಿಧ ಕ್ಷೇತ್ರಗಳಲ್ಲಿ ಉಪಯೋಗಿಸಲಾಗ್ತದೆ, like HR, corporate training, medical science, health and fitness, career selection, stream selection ಅಂದ್ರೆ ಸಬ್ಜೆಕ್ಟ್ ಸೆಲೆಕ್ಷನ್. ಅಷ್ಟೇ ಅಲ್ಲ, ಈ SSLC ಮತ್ತು PUC ನಂತರ ಮುಂದೇನು ಅನ್ನೋ ಪ್ರಶ್ನೆಗೆ, ಆ ಕನ್ಫ್ಯೂಷನ್ಗೆ DMIT is the best solution. 77 ಪುಟಗಳ ಈ ರಿಪೋರ್ಟ್ ಒಂದು ರೆಡಿ ರೆಕನರ್ ಇದ್ದ ಹಾಗೆ. ಜೀವನದಲ್ಲಿ ಯಾವುದೇ ಡಿಸಿಷನ್ ತೆಗೆದುಕೊಳ್ಳುವ ಮುನ್ನ ಇದನ್ನೊಮ್ಮೆ ರೆಫರ್ ಮಾಡುವುದು ತುಂಬಾ ಒಳ್ಳೆಯದು. ನಮ್ಮ ಹಾಗೂ ನಮ್ಮ ಮಕ್ಕಳ ವ್ಯಕ್ತಿತ್ವವನ್ನ, ಪರ್ಸನಾಲಿಟಿ ಟೈಪ್ ಅನ್ನ ಅರ್ಥಕೊಳ್ಳಲು ಇದೊಂದು ಸಿದ್ಧ ಸಾಧನ. 12ನೇ ಶತಮಾನದಲ್ಲಿ ಬಸವಣ್ಣನವರು ಹೇಳಿದ ಹಾಗೆ, ಅರಿವೇ ಗುರು, ತನ್ನ ತಾನರಿದೊಡೆ ತಾನಾರೆಂದು ತಿಳಿದೊಡೆ, ಅದಕ್ಕಿಂತ ದೊಡ್ಡದಾದ ಜ್ಞಾನೋದಯ ಈ ಜಗತ್ತಿನಲ್ಲಿ ಬೇರೊಂದಿಲ್ಲ. ಈ ಕಾನ್ಸೆಪ್ಟ್ ಭಾರತದಲ್ಲೇ ಹೊಸದು. ಮುಂದುವರೆದ ರಾಷ್ಟ್ರಗಳು ಈ DMIT ಯಥೇಚ್ಛವಾಗಿ ಬಳಸ್ತಾ ಇದ್ದಾರೆ. 1972ರ ಒಲಿಂಪಿಕ್ನಲ್ಲಿ ರಷ್ಯಾ ದೇಶದವರು ಇದೇ ವಿಜ್ಞಾನವನ್ನು ಬಳಸಿಕೊಂಡು 99 ಪದಕಗಳನ್ನು ಗೆದ್ರು. ಮುಂದಿನ ಒಲಿಂಪಿಕ್ ಅಂದ್ರೆ 1976ರಲ್ಲಿ 125 ಪದಕಗಳನ್ನು ಗೆದ್ದು ಇತಿಹಾಸವನ್ನೇ ರಚಿಸಿಬಿಟ್ರು. ನಮ್ಮ ಭಾರತ ದೇಶ ಇಲ್ಲಿಯವರೆಗೆ ಗೆದ್ದಿರುವ ಪದಕಗಳ ಸಂಖ್ಯೆ ಗೊತ್ತೇ? ಕೇಳಿದ್ರೆ ಆಶ್ಚರ್ಯ ಆಗ್ಬೋದು ನಿಮ್ಗೆ, ಬರೀ 28. ಯಾಕೆ ಈ ಅಜಗಜಾಂತರ? ಯಾಕಂದ್ರೆ ರಷ್ಯಾ ದೇಶದವರು ಕ್ರೀಡಾಪಟುಗಳನ್ನ ಆಯ್ಕೆ ಮಾಡುವ ಮುನ್ನ ಈ DMIT ಟೆಸ್ಟ್ ಅನ್ನ ಮಾಡಿಸಿ ದೈಹಿಕ ಮತ್ತು ಆತ್ಮಸ್ಥೈರ್ಯ ಗುಣಗಳುಳ್ಳ ಸಮರ್ಥರನ್ನ ಆಯ್ಕೆ ಮಾಡಿ ಅವರಿಗೆ ತರಬೇತಿಯನ್ನು ಕೊಡುತ್ತಾರೆ. ಹೀಗಾಗಿ ಅದರಲ್ಲಿ ಹೆಚ್ಚಿನವರು ಚಾಂಪಿಯನ್ಗಳಾಗಿ ಹೊರಹೊಮ್ಮುತ್ತಾರೆ. ಅದಕ್ಕೆ ಹತ್ತು ಹಲವು ಕೋರ್ಸ್ಗಳಿಗೆ ನಮ್ಮ ಮಕ್ಕಳನ್ನ ಸೇರಿಸಿ ಮನಿ, ಟೈಮ್ ಅಂಡ್ ಎಫರ್ಟ್ಸ್ ಅನ್ನ ಹಾಳು ಮಾಡೋದು ಬೇಡ. ಅದ್ ಹೇಳ್ತಾರಲ್ಲ, "You'll never reach your destination if you are driving in opposite direction" ಅಂತ. ಅಂದ್ರೆ ನಾವು ವಿರುದ್ಧ ದಿಕ್ಕಿನಲ್ಲಿ ಪ್ರಯಾಣ ಬೆಳೆಸ್ತಾ ಇದ್ರೆ ನಾವು ಅಂದುಕೊಂಡ ಗುರಿಯನ್ನ ಎಂದೂ ತಲುಪಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಸ್ಮಾರ್ಟ್ ಪಾಲಕರಾದ ನಾವು ನಮ್ಮ ಮಕ್ಕಳ ಸ್ಯೂಟೇಬಲ್ ಕರಿಯರ್ ಅಥವಾ ವೃತ್ತಿ ಯಾವುದು ಅಂತ ಬಾಲ್ಯದಲ್ಲಿಯೇ ಗುರುತಿಸಿ ಆ ನಿಟ್ಟಿನಲ್ಲಿ ಅವರಿಗೆ ಬೆಳೆಸಿದ್ರೆ ಅವರ ಭವಿಷ್ಯ ಉಜ್ವಲವಾಗುತ್ತದೆ. ಅದೇ ನಾವು ಮಕ್ಕಳಿಗಾಗಿ ಮಾಡುವ ಬಹುದೊಡ್ಡ ಆಸ್ತಿ. ಪಾಲಕರು ತೆಗೆದುಕೊಳ್ಳುವ ಪ್ರತಿ ನಿರ್ಧಾರ ಮಕ್ಕಳ ಮೇಲೆ ತುಂಬಾ ಪ್ರಭಾವ ಬೀರುತ್ತದೆ. ಅದಕ್ಕೆ ಮಕ್ಕಳ ಪ್ರತಿಭೆಯನ್ನ ಗುರುತಿಸಿ ಪ್ರೋತ್ಸಾಹಿಸಬೇಕೇ ವಿನಃ ನಮ್ಮ ಕನಸನ್ನ ಅವರ ಮೇಲೆ ಹೇರಿ ಪ್ರೆಷರ್ ಕ್ರಿಯೇಟ್ ಮಾಡಬಾರ್ದು. ಈ ಎಲೆಕ್ಟ್ರಾನಿಕ್ ಗೂಡ್ಸ್ ಜೊತೆಗೆ ಒಂದು ಮ್ಯಾನ್ಯುವಲ್ ಅಂತ ಬರ್ತದೆ, ಅದನ್ನ ಹೇಗೆ ಆಪರೇಟ್ ಮಾಡುವುದಂತ. ಎಕ್ಸಾಕ್ಟ್ಲಿ ಅದೇ ತರ ಈ DMIT report ಈ ಮನುಷ್ಯ ಜೀವಿಗೊಂದು ಮ್ಯಾನ್ಯುವಲ್ ಇದ್ದ ಹಾಗೆ. ಇದಕ್ಕೇನಾದ್ರೂ ಏಜ್ ಲಿಮಿಟ್ ಇದೆಯಾ ಈ ಟೆಸ್ಟ್ ಮಾಡ್ಸಕ್ಕೆ? ಖಂಡಿತ ಇಲ್ಲ. 9 ವರ್ಷದ, ಸಾರಿ, 9 ತಿಂಗಳ ಮಗುವಿನಿಂದ 99 ವರ್ಷದ ಹರೆಯದವರೆಗೆ ಯಾರಾದರೂ ಮಾಡಿಸ್ಬೋದು. ಇದನ್ನ ಮಾಡಿಸೋ ವಿಧಾನ ಕೂಡ ತುಂಬಾ ಸುಲಭ. ನಮ್ಮ ಫಿಂಗರ್ ಪ್ರಿಂಟ್ ಪ್ಯಾಟರ್ನ್ ಮತ್ತು ಡೆಲ್ಟಾವನ್ನ ಸ್ಕ್ಯಾನ್ ಮಾಡಿ ಲ್ಯಾಬ್ಗೆ ಕಳಿಸಲಾಗ್ತದೆ. ಅಲ್ಲಿ ವಿಜ್ಞಾನಿಗಳು ಅದನ್ನ ಕೂಲಂಕುಷವಾಗಿ ಅಧ್ಯಯನ ಮಾಡಿ 77 ಪುಟಗಳ ಒಂದು ರಿಪೋರ್ಟ್ ಅನ್ನು ತಯಾರು ಮಾಡ್ತಾರೆ. ಒಂದು ವಾರದೊಳಗಡೆ ನಿಮಗೆ ಕೌನ್ಸಿಲಿಂಗ್ ಸೆಷನ್ ಇರ್ತದೆ. ಕ್ವಾಲಿಫೈಡ್ ಪ್ರೊಫೆಷನಲ್ಗಳಿಂದ 45 minutes counselling session. ಇದರ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅಥವಾ ಈ ಟೆಸ್ಟ್ ಅನ್ನ ಮಾಡಿಸ್ಲಿಕ್ಕೆ ನಿಮ್ಗೆ ಇಷ್ಟ ಇದ್ದಲ್ಲಿ ಈ ಕೆಳಗೆ ಕೊಟ್ಟಿರೋ ಕಾಂಟ್ಯಾಕ್ಟ್ ನಂಬರ್ಗೆ ಅಥವಾ ಇಮೇಲ್ ಐಡಿಗೆ ಸಂಪರ್ಕಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಜೀವನದಲ್ಲಿ ಸದಾ ನಗ್ನಗ್ತಾ ಸಂತೋಷವಾಗಿರಿ. ಧನ್ಯವಾದಗಳು.